ತಗೊಬಿಟ್ಟಿದ್ದಾರೆ. ನನ್ನ ಇರಿಗೇಷನ್ ಡಿಪಾರ್ಟ್ಮೆಂಟಲ್ಲೇ ಈಗ ನನ್ನ ಹತ್ರ ಇರೋದು ಒಟ್ಟು ಎಲ್ಲ ಸೇರಿದ್ರೆ ಇನ್ನೂರು ಕೋಟಿ ರೂಪಾಯಿ ಇರಬೇಕಷ್ಟೇ. ಹದಿನೇಳು ಸಾವಿರ ಕೋಟಿ ರೂಪಾಯಿ ಇದು ಬಿಲ್ ಇದೆ. ಇನ್ನೂರು ಕೋಟಿದು ಯಾರು ಕೊಡಲಿ? ನಾನು ಯಾರಿಗೆ ಆಫೀಸರ್ಸ್ ಕೊಡೋಕ್ಕೆ ಹೇಳಲಿ? ಯಾವ ಲೆಕ್ಕದಲ್ಲಿ ಕೊಡೋಕ್ಕೆ ಹೇಳಲಿ? ನಾನು ಎಲ್ಲ ಪಾಪ ಇಪ್ಪತ್ತೈದು ಲಕ್ಷ, ಐವತ್ತು ಲಕ್ಷ, ಒಂದು ಕೋಟಿ ಇಂಥವೆಲ್ಲ ಕೊಡಬೇಕು ಅಂತ. ಒಬ್ಬೊಬ್ಬ ಕಾಂಟ್ರಾಕ್ಟ್ಗೆ, ದೊಡ್ಡ ದೊಡ್ಡ ಕಾಂಟ್ರಾಕ್ಟ್ಗೆ ಎರಡೆರಡು ಸಾವಿರ ಕೋಟಿ ರೂಪಾಯಿ ಕೊಡೋದು ಬಿಲ್ ಉಳ್ಕೊಂಡಿದೆ. ಅವರೆಲ್ಲ ಭಾಳ ಪ್ರೆಷರ್ ಬಿಲ್ಡಪ್ ಮಾಡ್ತಾಯಿದ್ದಾರೆ. ಅಂದರೂ ನನ್ನ ಹತ್ರ ಅದನ್ನು ಮಾಡೋಕ್ಕಾಗ್ತಾಯಿಲ್ಲ. ಅದಕ್ಕೆ ಒಂದು ಸಿಸ್ಟಮ್ ತರ್ತಾಯಿದ್ದೀನಿ, ನೋಡೋಣ.
ನೀವು ವಿರೋಧ ಪಕ್ಷದಲ್ಲಿದ್ದಾಗ ಕೂಡ ವಾರ್ನಿಂಗ್ ಮಾಡಿದಿರಿ ಸರ್ ಅವ್ರಿಗೆ, ಬೇಕಾಬಿಟ್ಟಿ ಕೊಡ್ತಾ ಇದ್ದಾರೆ ಅಂತ.
ಡಿಸೆಂಬರ್ ವರೆಗೆ ಡೆಡ್ಲೈನ್ ಕೊಟ್ಟಿದ್ದಾರೆ
ನಾನು ವಿರೋಧ ಪಾರ್ಟಿಲಿದ್ದಾಗ ನಾನು ಹೇಳಿದ್ದೆ, ಈ ದುಡ್ಡಿಲ್ಲ, ಬಜೆಟ್ ಇಲ್ಲ, ನೀವು ಯಾವುದು ಕೆಲಸ ತಗೋಬೇಡಿ, ನೀವು ಕಾಂಟ್ರಾಕ್ಟ್ ಉದ್ಯೋಗ ತಗೊಂಡ್ರೆ ನಾನು ಮುಖ್ಯ ಅಲ್ಲ ಅಂತ ನಾನು ಹಿಂದೆ ಹೇಳಿದ್ದೆ. ನಿಮ್ಗೆ ಯಾರಿಗೂ ಬಿಲ್ ಸಿಗೋದಿಲ್ಲ ಅಂತ ಕೂಡ ಹೇಳಿದ್ದೆ. ಬೇಕಾದ್ರೆ ನೀವು ಅದನ್ನು ತೆಗೆದ್ಬಿಟ್ಟು ಟಿ ವಿಲಿ ನಾನು ಏನು ಅವತ್ತೇನು ಮಾತಾಡಿದ್ದೆ ಅದನ್ನು ಬೇಕಾದ್ರೆ ನೀವು ರೀಪ್ಲೇ ಮಾಡಿ.
ಸರ್. ಈಗ ಡಿಸೆಂಬರ್ ವರೆಗೆ ಡೆಡ್ಲೈನ್ ಕೊಟ್ಟಿದ್ದಾರೆ ಸರ್.
ಸರ್ ಎರಡು ಮೂರು ಸರ್ ಸರ್ ಎರಡು ಮೂರು ಬಾರಿ Meeting ಮಾಡಿದ್ರು ಸರ್.
ನೀವೇನೋ ಜನವರಿಗೆ ರಿಲೀಸ್ ಮಾಡ್ತೀನಿ ಅಂದ್ರಂತೆ ಅವರು ಡಿಸೆಂಬರ್.
ನಾನು ನೋಡೋಣ, ಅಷ್ಟೊತ್ತಿಗೆ ನಮ್ಮ ಫೈನಾನ್ಷಿಯಲ್ ಕಂಡೀಷನ್ ಆಯ್ತು ಅಂದ್ರೆ ಖಂಡಿತ ಕೆಲಸ ಮಾಡಿರೋದಾಗೆ ಕೊಡಲೇಬೇಕು. ಅದರಲ್ಲಿ ನಾನೇನು ಇಲ್ಲ ಅಂತಲ್ಲ. ಫೈನಾನ್ಷಿಯಲ್ ಬಂದಕ್ಕೆ ಹಣ ರಿಲೀಸ್ ಮಾಡ್ತಾರೆ ಫೈನಾನ್ಸ್ ಅವ್ರು, ನಾವೇನಾದ್ರು ಮಾಡೋದು?
ಸರ್, ಈಗ ನೀವು ರಿಲೀಸ್ ಮಾಡಿಲ್ಲ ಅಂದ್ರೆ ಡಿಸೆಂಬರ್ ಒಳಗಡೆ ಈಗ ನಿಮ್ಮ ಹೈಕಮಾಂಡ್ನ ಭೇಟಿ ಮಾಡಿ ದೂರು ಕೊಡ್ತಾರೆ.
ದೂರು ಕೊಡ್ತೀನಿ ಸರ್.
ಖಂಡಿತ ನಾನೇ ಟೈಮ್ ಫಿಕ್ಸ್ ಮಾಡ್ಕೊಡ್ತೀನಿ.
ಸುರ್ಜೇವಾಲ ಅವ್ರನ್ನೇ ಭೇಟಿ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ ಸರ್ ಅವರು.
ಸರ್ ನಿನ್ನೆ
ತಗೊಬಿಟ್ಟಿದ್ದಾರೆ. ನನ್ನ ಇರಿಗೇಷನ್ ಡಿಪಾರ್ಟ್ಮೆಂಟಲ್ಲೇ ಈಗ ನನ್ನ ಹತ್ರ ಇರೋದು ಒಟ್ಟು ಎಲ್ಲ ಸೇರಿದ್ರೆ ಇನ್ನೂರು ಕೋಟಿ ರೂಪಾಯಿ ಇರಬೇಕಷ್ಟೇ. ಹದಿನೇಳು ಸಾವಿರ ಕೋಟಿ ರೂಪಾಯಿ ಇದು ಬಿಲ್ ಇದೆ. ಇನ್ನೂರು ಕೋಟಿದು ಯಾರು ಕೊಡಲಿ? ನಾನು ಯಾರಿಗೆ ಆಫೀಸರ್ಸ್ ಕೊಡೋಕ್ಕೆ ಹೇಳಲಿ? ಯಾವ ಲೆಕ್ಕದಲ್ಲಿ ಕೊಡೋಕ್ಕೆ ಹೇಳಲಿ? ನಾನು ಎಲ್ಲ ಪಾಪ ಇಪ್ಪತ್ತೈದು ಲಕ್ಷ, ಐವತ್ತು ಲಕ್ಷ, ಒಂದು ಕೋಟಿ ಇಂಥವೆಲ್ಲ ಕೊಡಬೇಕು ಅಂತ. ಒಬ್ಬೊಬ್ಬ ಕಾಂಟ್ರಾಕ್ಟ್ಗೆ, ದೊಡ್ಡ ದೊಡ್ಡ ಕಾಂಟ್ರಾಕ್ಟ್ಗೆ ಎರಡೆರಡು ಸಾವಿರ ಕೋಟಿ ರೂಪಾಯಿ ಕೊಡೋದು ಬಿಲ್ ಉಳ್ಕೊಂಡಿದೆ. ಅವರೆಲ್ಲ ಭಾಳ ಪ್ರೆಷರ್ ಬಿಲ್ಡಪ್ ಮಾಡ್ತಾಯಿದ್ದಾರೆ. ಅಂದರೂ ನನ್ನ ಹತ್ರ ಅದನ್ನು ಮಾಡೋಕ್ಕಾಗ್ತಾಯಿಲ್ಲ. ಅದಕ್ಕೆ ಒಂದು ಸಿಸ್ಟಮ್ ತರ್ತಾಯಿದ್ದೀನಿ, ನೋಡೋಣ.
ನೀವು ವಿರೋಧ ಪಕ್ಷದಲ್ಲಿದ್ದಾಗ ಕೂಡ ವಾರ್ನಿಂಗ್ ಮಾಡಿದಿರಿ ಸರ್ ಅವ್ರಿಗೆ, ಬೇಕಾಬಿಟ್ಟಿ ಕೊಡ್ತಾ ಇದ್ದಾರೆ ಅಂತ.
ಡಿಸೆಂಬರ್ ವರೆಗೆ ಡೆಡ್ಲೈನ್ ಕೊಟ್ಟಿದ್ದಾರೆ
ನಾನು ವಿರೋಧ ಪಾರ್ಟಿಲಿದ್ದಾಗ ನಾನು ಹೇಳಿದ್ದೆ, ಈ ದುಡ್ಡಿಲ್ಲ, ಬಜೆಟ್ ಇಲ್ಲ, ನೀವು ಯಾವುದು ಕೆಲಸ ತಗೋಬೇಡಿ, ನೀವು ಕಾಂಟ್ರಾಕ್ಟ್ ಉದ್ಯೋಗ ತಗೊಂಡ್ರೆ ನಾನು ಮುಖ್ಯ ಅಲ್ಲ ಅಂತ ನಾನು ಹಿಂದೆ ಹೇಳಿದ್ದೆ. ನಿಮ್ಗೆ ಯಾರಿಗೂ ಬಿಲ್ ಸಿಗೋದಿಲ್ಲ ಅಂತ ಕೂಡ ಹೇಳಿದ್ದೆ. ಬೇಕಾದ್ರೆ ನೀವು ಅದನ್ನು ತೆಗೆದ್ಬಿಟ್ಟು ಟಿ ವಿಲಿ ನಾನು ಏನು ಅವತ್ತೇನು ಮಾತಾಡಿದ್ದೆ ಅದನ್ನು ಬೇಕಾದ್ರೆ ನೀವು ರೀಪ್ಲೇ ಮಾಡಿ.
ಸರ್. ಈಗ ಡಿಸೆಂಬರ್ ವರೆಗೆ ಡೆಡ್ಲೈನ್ ಕೊಟ್ಟಿದ್ದಾರೆ ಸರ್.
ಸರ್ ಎರಡು ಮೂರು ಸರ್ ಸರ್ ಎರಡು ಮೂರು ಬಾರಿ Meeting ಮಾಡಿದ್ರು ಸರ್.
ನೀವೇನೋ ಜನವರಿಗೆ ರಿಲೀಸ್ ಮಾಡ್ತೀನಿ ಅಂದ್ರಂತೆ ಅವರು ಡಿಸೆಂಬರ್.
ನಾನು ನೋಡೋಣ, ಅಷ್ಟೊತ್ತಿಗೆ ನಮ್ಮ ಫೈನಾನ್ಷಿಯಲ್ ಕಂಡೀಷನ್ ಆಯ್ತು ಅಂದ್ರೆ ಖಂಡಿತ ಕೆಲಸ ಮಾಡಿರೋದಾಗೆ ಕೊಡಲೇಬೇಕು. ಅದರಲ್ಲಿ ನಾನೇನು ಇಲ್ಲ ಅಂತಲ್ಲ. ಫೈನಾನ್ಷಿಯಲ್ ಬಂದಕ್ಕೆ ಹಣ ರಿಲೀಸ್ ಮಾಡ್ತಾರೆ ಫೈನಾನ್ಸ್ ಅವ್ರು, ನಾವೇನಾದ್ರು ಮಾಡೋದು?
ಸರ್, ಈಗ ನೀವು ರಿಲೀಸ್ ಮಾಡಿಲ್ಲ ಅಂದ್ರೆ ಡಿಸೆಂಬರ್ ಒಳಗಡೆ ಈಗ ನಿಮ್ಮ ಹೈಕಮಾಂಡ್ನ ಭೇಟಿ ಮಾಡಿ ದೂರು ಕೊಡ್ತಾರೆ.
ದೂರು ಕೊಡ್ತೀನಿ ಸರ್.
ಖಂಡಿತ ನಾನೇ ಟೈಮ್ ಫಿಕ್ಸ್ ಮಾಡ್ಕೊಡ್ತೀನಿ.
ಸುರ್ಜೇವಾಲ ಅವ್ರನ್ನೇ ಭೇಟಿ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ ಸರ್ ಅವರು.
ಸರ್ ನಿನ್ನೆ.